ఐన్ ఆఫ్ ద మోస్ట్ లక్స్ట్ రాస్కల్ దికాస్ వెన్ యు గో డీప్ ఇన్స్ డిబేట్స్ అండ్ సి ఐల్వేజ్ ఫీల్ దర్ సో మెనిస్యన్స్ హాట్ మచ్ మోర్ మెరిట్ దెన్ మీ అండ్ అన్ఫార్చునేట్ దే డోంట్ హేజ్ విచ్ ఐ స్పీకింగ్ సో లైక్ వైస్ ఎక్ కోటాంతర జన కనసన్న ನಾನು ಬದುಕ್ತಾ ಇದ್ದೀನಿ ಅಂತ ಈ ಸಂದರ್ಭಕ್ಕೆ ಕೇಳಿ ಕಿಚ್ಚ ಬಯಸ್ತೀನಿ ಐ ಆಮ್ ಲಕ್ಕಿ ಆ್ಯಂಡ್ ವೆರಿ ಫಾರ್ಚುನೇಟ್ ಐ ಡೋಂಟ್ ನೋ ಐ ಆಲ್ವೇಸ್ ಫೀಲ್ ಐ ಆಮ್ ವೆರಿ ಪ್ಯಾಷನೆಟ್ ಅಬೌಟ್ ಕಂಟ್ರಿ ಲೈಕ್ ವೈಸ್ ವಿ ಆಲ್ ಅವರ್ ಪ್ಯಾಷನೆಟ್ ಸೊ ಮೈ ಡಿಯರೆಸ್ಟ್ ಫ್ರೆಂಡ್ ಈ ಮೇಟ್ ಬಿ ಅ ಡಿಫ್ರೆಂಟ್ ಪಾರ್ಟಿ ಪೊಲಿಟಿಕ್ಸ್ ಇಸ್ ನಾಟ್ ಈ ಇಟ್ ಈಸ್ ನಾಟ್ ದ ಒಂದೇ ಆಲ್ಟರ್ನೇಟಿವ್ ಫಾರ್ ದಿಸ್ ಕಂಟ್ರಿ ಪರ್ಹ್ಯಾಪ್ಸ್ ಬಿ ಜೆ ಪಿ ಇವತ್ತು ಇದೆಯೋ ಕಾಂಗ್ರೆಸ್ ಇದೆಯೋ ಗೊತ್ತಿಲ್ಲ ಬಟ್ ಆದರೆ ನಮಗೆಲ್ಲರಿಗೆ ದೇಶನೇ ಮುಖ್ಯ ಆಗಿರ್ತದೆ ಸೊ ಇಮ್ಮೆಟ್ರಲ್ವಾ ಪೊಲಿಟಿಕಲ್ ಪಾರ್ಟೀಸ್ ಆದರೆ ನೀವು ಯಂಗ್ಸ್ಟರ್ಸ್ ಏನಿದೆ ನೀವು ಪೊಲಿಟಿಕ್ಸ್ನ ಭಾಳ ಅರ್ಥದಿಂದ ನೋಡ್ಕೋಬೇಕು